Welcome to Vasavi Club Kelamangalakke ಸ್ವಾಗತ ಸುಸ್ವಾಗತ. ಈ ದಿನ ಶಿವರಾತ್ರಿ ಹಬ್ಬದ ದಿನ ಇನ್ನೊಂದು ದೇವಸ್ಥಾನಕ್ಕೆ ನಾನು ಹೋಗಿದ್ದೆ. ಇದು ಇವಾಗ ನಾವು ದೇವಸ್ಥಾನದಕ್ಕೆ ಹೋಗೋ ದಾರಿ ಇದು, ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ವಿದ್ಯುತ್ ದೀಪಗಳಿಂದ ಅಲಂಕಾರನ ಮಾಡಿದ್ದಾರೆ ನೋಡಿ. ಇವಾಗ ನಾವು ಒಳಗಡೆ ಹೋಗೋಣ, ದೇವಸ್ಥಾನದ ಒಳಗಡೆಗೆ ಹೋಗೋಣ. ಇದು ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಿ ಅಂತ ದೇವಸ್ಥಾನ. ಇವಾಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಅಲ್ಲಿ ಬೋರ್ಡ್ ಹಾಕಿದೆ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಿ ಅಂತ. ಇಲ್ಲಿ ಎದುರುಗಡೆ ಧ್ವಜಸ್ತಂಭ ಕಾಣಿಸ್ತಾ ಇದೆ, ನೀವು ದರ್ಶನ ಮಾಡ್ಬೋದು. ಇಲ್ಲಿ ನಾವು ಒಬ್ಬರು ಸ್ನೇಹಿತರು ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡಿಸ್ಕೊಂಡು ನಾನು ಮುಂದೆ ಹೋಗ್ತಾ ಇದ್ದೀನಿ. ಇವಾಗ ಇಲ್ಲಿ ತುಳಸಿ ಗಿಡ ಇದೆ. ಈ ತುಳಸಿ ಗಿಡದ ಪಕ್ಕದಲ್ಲಿ ಯಾರು ದೀಪಗಳನ್ನು ಕೂಡ ಹಚ್ಚಿ ಇಟ್ಟಿದ್ದಾರೆ, ಅದನ್ನು ಕೂಡ ನೀವು ನೋಡಬಹುದು. ಇವಾಗ ನಾವು ಮುಂದೆ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣ. ಇಲ್ಲಿ ಧ್ವಜಸ್ತಂಭ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿಂದ ನಾವು ಮುಂದೆ ಹೋದ್ವಿ. ಅಲ್ಲಿ ದೇವರ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ಮಂಗಳಾರತಿ ಮಾಡಿಕೊಟ್ರು. ಮಂಗಳಾರತಿ ತಗೊಂಡು ತೀರ್ಥ ಪ್ರಸಾದ ತಗೊಂಡ್ವಿ. ದೇವರ ಎದುರುಗಡೆನೆ ನಂದೀಶ್ವರನು ಇದ್ದಾರೆ, ಅಲ್ಲಿ ಅದನ್ನು ಕೂಡ ನೀವು ದರ್ಶನ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಚಂಡಿಕೇಶ್ವರ ಸ್ವಾಮಿ ಅಂತ ಇದೆ. ಈ ದೇವಸ್ಥಾನದಲ್ಲಿ, ಈಶ್ವರನ ದೇವಸ್ಥಾನದಲ್ಲಿ ಮೋಸ್ಟ್ಲಿ ಎಲ್ಲ ದೇವಸ್ಥಾನದಲ್ಲೂ ಚಂಡಿಕೇಶ್ವರ ಸ್ವಾಮಿ, ವಿನಾಯಕ ಮತ್ತು ಪಾರ್ವತಿ ಅಮ್ಮನವರು ಎಲ್ಲ ದೇವರುಗಳನ್ನು ಕೂಡ ಪ್ರತಿಷ್ಠೆ ಮಾಡೇ ಮಾಡಿರ್ತಾರೆ. ಹಾಗೇನೆ ಇಲ್ಲಿ ಕೂಡ ಮಾಡಿದ್ದಾರೆ. ಇಲ್ಲಿ ಆಂಜನೇಯ ಸ್ವಾಮಿ ಕೂಡ ಇದೆ. ಇದು ಉತ್ಸವ ಮೂರ್ತಿ. ಈ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ಮತ್ತು ಕಾರ್ತೀಕ ಸೋಮವಾರಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ದೀಪೋತ್ಸವ ನಡೆಯುತ್ತೆ ಮತ್ತು ಶಿವರಾತ್ರಿಯ ದಿನ ವಿಶೇಷ ಪೂಜೆಗಳೆಲ್ಲ ನಡೆಯುತ್ತೆ. ಇದು ತುಂಬ ಹಳೆಯ ಕಾಲದ ದೇವಸ್ಥಾನ. ಮೊದಲು ಬಂಡೆ ಬಂಡೆ ಕಲ್ಲಿದ್ದಂಗೆ ಇತ್ತು ದೇವಸ್ಥಾನ. ಈಗ ಟೈಲ್ಸ್ ಎಲ್ಲ ಹಾಕಿ ಚೆನ್ನಾಗಿ ಈ ದೇವಸ್ಥಾನವನ್ನು ಆವಾಗಲೇ ಹೇಳಿದ್ನಲ್ಲ, ನಾವು ದರ್ಶನ ಮಾಡಿದ್ದಾದ್ಮೇಲೆ ಚಂಡಿಕೇಶ್ವರನ ದರ್ಶನ ಮಾಡಿದ್ರೆ ನಮ್ಮ ಚಂಡಿತನ ಎಲ್ಲ ಹೋಗುತ್ತೆ ಅಂತ ನಂಬಿಕೆ.
ಇದು ಚಂಡಿಕೇಶ್ವರ.
ಅದಕ್ಕೆ ನಾವು ಚಂಡಿಕೇಶ್ವರನ ದರ್ಶನವನ್ನು ಮಾಡಬೇಕು. ಇದು ಉತ್ಸವ ವಿಗ್ರಹ, ದರ್ಶನ ಮಾಡಿಕೊಂಡು ನೋಡಿ. ಇದು ಅಮ್ಮನವರು, ಪಾರ್ವತಿ ಅಮ್ಮನವರು ಅಲಂಕಾರವನ್ನು ಚೆನ್ನಾಗಿ ಮಾಡಿದ್ದಾರೆ. ದರ್ ಇದನ್ನು ಕೂಡ ದರ್ಶನ ಮಾಡ್ಕೊಳ್ಳಿ. ದೇವಸ್ಥಾನದ ಹೊರಗಡೆ ಮೇಲ್ಭಾಗದಲ್ಲಿ ವಿದ್ಯುತ್ ದೀಪಗಳಿಂದ ಅಲಂಕಾರವನ್ನು ಕೂಡ ಮಾಡಿದ್ದಾರೆ. ಅದನ್ನು ಕೂಡ ನೀವು ನೋಡಬಹುದು. ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ದರ್ಶನ ಮಾಡ್ಕೊಂಡು ಬರೋರು ಬರ್ತಾ ಇದ್ದಾರೆ, ಹೋಗೋರು ಹೋಗ್ತಾ ಇದ್ದಾರೆ. ಮತ್ತು ಅಲ್ಲಿಂದ ಅದರ ದೇವಸ್ಥಾನದ ಎದುರುಗಡೆನೆ ಒಂದು ಇದು ಧ್ವಜಸ್ತಂಭ ಎಷ್ಟು ಎತ್ತರಕ್ಕಿದೆ ಅಂತ ನೋಡಬಹುದು. ಆ ದೇವ ಧ್ವಜಸ್ತಂಭದ ಎದುರುಗಡೆ ಒಂದು ಬಿಲ್ವ ವೃಕ್ಷ ಇದೆ. ಆ ಬಿಲ್ವ ವೃಕ್ಷದಲ್ಲಿ ಬಿಲ್ವ ಪತ್ರೆನ ಮತ್ತು ಬಿಲ್ವ ಪತ್ರೆ ಕಾಯಿಗಳು ಎಲ್ಲ ಇದೆ.
ಅದನ್ನು ನೀವು ನೋಡ್ಬೋದು. ಈ ಬಿಲ್ವ ವೃಕ್ಷದ ಬಿಲ್ವ ಪತ್ರೆಯನ್ನು ನಾವು ಈಶ್ವರನಿಗೆ ಪ್ರೀತಿಯಾಗಿ ನಾವು ಅದನ್ನು ಪೂಜೆ ಮಾಡ್ತೀವಿ. ಗ ವಿನಾಯಕನಿಗೆ ಹೇಗೆ ಗರಿಕೆಯಿಂದ ನಾವು ಪೂಜೆ ಮಾಡ್ತೀವೋ ಹಾಗೆಯೇ ಈ ಬಿಲ್ವ ಪತ್ರೆಯಿಂದಲೇ ನಾವು ಈಶ್ವರನಿಗೆ ಪೂಜೆ ಮಾಡ್ತೀವಿ. ನೋಡಿ, ಇದೆ ಅದು ಆ ಬಿಲ್ವ ವೃಕ್ಷ. ದೇವಸ್ಥಾನದ ಎದುರುಗಡೆನೇ ಇದೆ ಅದು. ಕಾಯಿಗಳು ಕೂಡ ಬಿಟ್ಟಿದೆ. ಮರದ ತುಂಬ ಕಾ ಬಿಲ್ವ ಪತ್ರೆ ಕಾಯಿಗಳೆಲ್ಲ ಬಿಟ್ಟಿದೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡೋದಕ್ಕೆ ಆಕರ್ಷಣೀಯವಾಗಿದೆ.